ಹಲೋ, ಹಾಯ್, ನಮಸ್ಕಾರ. Welcome back to my YouTube channel. ಇದು ಹೊಸ ಎಂಟ್ರಿ ಆಶಾ ಅಂತ, ಹೊಸ ಹೇರ್ ಸ್ಟೈಲಿಸ್ಟು ಮತ್ತು ಹೆಲ್ಪರ್ ಕೂಡ. ಇವತ್ತು ನಾವು ಶೂಟಿಗೆ ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ? ಕೇರಳಕ್ಕೆ ಬಂದಿದ್ದೀವಿ. ಕೇರಳದಲ್ಲಿ Kannur ಬಂದಿದ್ದೀವಿ. ಬೆಳಗ್ಗೆನೆ ಎದ್ದು ದೇವಸ್ಥಾನದ ಹತ್ರ ಒಂದು ಸ್ಪಾಟಲ್ಲಿ ಶೂಟ್ ಮಾಡಿದ್ವಿ, ಬಟ್ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಲೊಕೇಶನ್ ಬಂದು ಕೂವಡೆ, ಅಂದರೆ ಲೋಟಸ್ ಪಾರ್ಕ್ ಅಂತ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಫುಲ್ ಲೋಟಸ್ ಇರುತ್ತೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಕ್ಯಾಮ್ರಾದಲ್ಲಿ ಫೋಕಸ್ ಆಗ್ತಾ ಇಲ್ಲ, because ನಂದು ಏನದು ಐಫೋನ್ ಮಾತ್ರನೇ, ಕ್ಯಾಮ್ರಾ ಫೋನ್ ಅಲ್ಲ. ಬಟ್ ಚೆನ್ನಾಗಿದೆ ಔಟ್ಪುಟ್. ಯಾವತ್ತಾದ್ರೂ ಬಂದರೆ ಇದು ಕ್ಲಿಪ್ಪಿಗೆ ಹಾಕಕ್ಕೆ ಟ್ರೈ ಮಾಡ್ತೀನಿ. ಬೋಟಲ್ಲೆಲ್ಲ ಫುಲ್ಲು ಫ್ಲವರ್ಸ್ ಇಕ್ಕಿ ಇಕ್ಕಿ ಸಖತ್ ಡೆಕೋರೇಷನ್ ಮಾಡಿದ್ದಾರೆ. ಮತ್ತು ನನ್ನ ಫ್ರೆಂಡ್ಸು, ಬ್ರೈಡು, ಗ್ರೂಮು ಎಲ್ಲರೂ ಹೋಗಿದ್ದಾರೆ. ನಾವು ನಾಲ್ಕು ಜನ ಮಾತ್ರ ಇಲ್ಲೇ ಉಳ್ಕೊಂಡಿದ್ದೀವಿ, because ನಾವು ತುಂಬ ಜನ ಬಂದಿದ್ದೀವಲ್ಲ, ಅದಕ್ಕೆ ಬೋಟಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ಲಿಲ್ಲ, ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸೊ ಸ್ಯಾಡ್, ಸೊ ಸ್ಯಾಡ್ ಆಗಿದೆ. ಅಲ್ಲಿ ಹೋಗಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಾ ಇದೆ. ಪಾಪ ನಮ್ಮ ಅಕ್ಕಂಗೆ ತುಂಬಾ ಇಷ್ಟ ಆಯ್ತು ಮಾಡಿಸ್ಬೇಕಿತ್ತು.
ಅಂತ ಆಸೆ ಇತ್ತು ಅವರಿಗೆ. ಹಾಯ್. ಸ್ವಲ್ಪ ಜೋರಾಗಿ ಮಾಡ್ಬೇಕು, ಹಿಂಗಲ್ಲ.
ನಮಸ್ತೆ.
ಕಾಣಿಸ್ತಾನೆ ಇಲ್ಲ ಬೆಳಕು.
ನಾನಿಲ್ಲಿ ನಮಸ್ತೆ ಮಾಡ್ತಿದ್ದೀನಿ, ನೀವು ಹಾಯ್ ಮಾಡ್ತಿದ್ದೀರಲ್ಲ.
ಓಹೋ, ಅಲ್ಲಿ ಹೀರೋ ಹೀರೋಯಿನ್ ಇವರಿಬ್ರೆ. ಹಾಯ್ ಮಾಡಿ.
ನಾನು ಸಿನಿಮಾಟೋಗ್ರಾಫರ್.
ಹಾ, ನೀವು?
ನಾವು ಫೋಟೋಗ್ರಾಫರ್. ಅವ್ರು ಇನ್ನೊಂದು ಬ್ಲಾಗ್.
ನೀವಿಬ್ರು ಹಾಯ್ ಮಾಡಿ. ಅವ್ರ ಫೇಸೇ ಕಾಣಿಸ್ತಾ ಇಲ್ಲ, ಫೋನ್ ಇಟ್ಕೊಂಡಿದ್ದಾರೆ.
ಅವರು ಅಪೋಸಿಟ್ ಅಲ್ಲಿ ಬ್ಲಾಗ್ ಮಾಡ್ತಾ ಇದ್ದಾರೆ. ಅಪೋಸಿಟ್ ಅಲ್ಲಿ ಬ್ಲಾಗ್.
ಹಲೋ
ಹಲೋ.
ಎಂತ ಮಾಡೋದು, ಎರಡು ಕೈ ಕೊಟ್ಟಿದ್ದಾರೆ.
ಇವಾಗ ಹಾಕೊಂಡವ್ರ ಕನ್ನಡಕ ಅವಾಗ್ಲೇ ಹಾಕೋಬೇಕು ತಾನೆ?
ಆಗ ಮೊದಲಿಂದ ಶುರು ಮಾಡಿ.
ಇಲ್ಲ, ಆಯ್ತು, ಆಗೋಯ್ತು, ಆಗೋಯ್ತು.
Take over.
Phone ಇಟ್ಕೊಳ್ತೀಯಾ?
ಭಗತ್ತು.
ಯಾರ್ ಲೈ ಬರ್ಲಾ?
ಚೇಟ ಚೇಟ ಅದನ್ನ
Bye, happy journey.
Bye bye, ಹುಷಾರು.
ಹಾ, ನೋಡಿದೀವಿ ನೀನ್ swimming. Bye bye, all the best, ಚೆನ್ನಾಗಿ ಮಾಡಿ. ಟಾಟಾ.
Bye bye.
Kovade Lotus Park.
ಕೂವಡೆ.
Kerala ಯಾವ?
ಆ್ಯಕ್ಚುಲಿ ಇದು 2 ಡೇಸ್ ಶೂಟ್ ಇತ್ತು, ಬಟ್ ಇವತ್ತು ಸೆಕೆಂಡ್ ಡೇ. ಫಸ್ಟ್ ಡೇ ಶೂಟಲ್ಲಿ ನಾನು ವಿಡಿಯೋ ಮಾಡೋಕ್ಕಾಗಲ್ಲ, because ಎಲ್ಲರೂ ಹೊಸೊಬ್ರಿದ್ರು ಮತ್ತು ಅದೊಂದು ಸ್ವಲ್ಪ ಸಂಕೋಚ ಥರ. ಇವಾಗೆಲ್ಲ ಫ್ರೆಂಡ್ಸ್ ಆಗಿಬಿಟ್ಟಿದ್ದಾರೆ. ಈ ದಿನದ ವ್ಲಾಗ್ ಮಾತ್ರ ಎಂಜಾಯ್ ಮಾಡಿ. ನೆಕ್ಸ್ಟ್ ಟೈಮ್ ಹೋದಾಗ 2 ಡೇಸ್ ವ್ಲಾಗ್ನು ಮಾಡ್ತೀನಿ. ಬಟ್ ಬೇರೆಯವರು, ಬೇರೆ ಗ್ರೂಮ್, ಬೇರೆ ಬ್ರೈಡ್ ಇರ್ತಾರೆ.
ಸರ್, ಇಲ್ಲ ನಿಯರ್ ಬೈ ಹೋಟೆಲ್ ಇದೆಯಾ ಸರ್?
ಈಗಲೇ ನಾಷ್ಟ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇವಾಗ ಊಟಕ್ಕೆ ಅಲ್ಲ, ನಾಷ್ಟಕ್ಕೆ ಇವಾಗ ಹೋಗ್ತಾ ಇದ್ದೀವಿ, ಸಾರಿ. ಇವಾಗ ಮಲಗಿರೋರ್ನೆಲ್ಲ ಎಬ್ಬರಿಸ್ಕೊಂಡು ತುಂಬ ಹೊಟ್ಟೆ ಹಸ್ಬಿಟ್ಟಿದೆ. ಫಸ್ಟ್ ರೂಮ್ಗೆ ಹೋಗಿ ಡ್ರೆಸ್ ಮಾಡ್ಬಿಟ್ಟು ಆಮೇಲೆ ನಾಷ್ಟ. ನೋಡಿ, ನಮ್ಮನ್ನ ಬಿಟ್ಟು ತಿಂತಿರೋದು ನೋಡ್ರಿ ಇಲ್ಲಿ ಕಾರಲ್ಲಿ.
ಬಂದ್ ತಿಂತಿದ್ದಾರೆ.
ನೆನ್ನೆ ಬನ್ ಯಾರಿಗೆ ಬೇಕು ಯಾರಿಗೆ ಬೇಕು ಅಂದ್ವಿ, ಇವಾಗ ಬನ್ನೇ ಗತಿ ಆಗಿದೆ. ಅದಕ್ಕೆ ಅಷ್ಟೊಂದು ಇದು ಮಾಡಬಾರ್ದು.
ಇನ್ನು ಟಿಫಿನ್ ಆಗಿಲ್ಲ, ಬಂದು ತಿಂತಾ ಇದೀವಿ.
ಹೊಟ್ಟೆ ಜಾಸ್ತಿ ಹಸಿತಿದೆ.
ಹೊಟ್ಟೆ ಜಾಸ್ತಿ ಹಸಿತದೆ. ಸರಿ, ಹೊರಡೋಣ. ನಾವು ಎಲ್ಲ ಮುಗಿಸ್ಕೊಂಡು ಟಿಫನ್ ಮಾಡಿಕೊಂಡು ಹೋಗೋಣ ಅಂತ ರೂಮಿಗೆ ವಾಪಸ್ ಹೊರಟ್ವಿ.
Head east toward National Highway 66.
ಆದರೆ ಅಲ್ಲಿ ಏನಪ್ಪ ಜನ ಇಷ್ಟೊಂದು ಜನ ಅಂತ ನೋಡಿದ್ರೆ ಅದು ಕೋಲ ಥರ ಮಾಡ್ತಾಯಿದ್ರು.
In 150 meters, turn right onto National Highway 66.
ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನೋಡಿದ್ದು ನಾನು. ಸೇಮ್ ಸ್ವಲ್ಪ ಟಿವಿಲಿ ಇರುತ್ತಲ್ಲ ಹಾಗೆ ಇತ್ತು. ಆದರೆ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದರು. ತುಂಬ ಹೈಟೆಲ್ಲ ಇತ್ತು. ಆ ವಿಡಿಯೋನ ನೋಡಿ ಇದರಲ್ಲೇ ಕ್ಲಿಪ್ಪಲ್ಲಿ ಹಾಕಿದ್ದೀನಿ, ಚೆನ್ನಾಗಿದೆ ನೋಡೋಕ್ಕೆ.
Turn right onto National Highway 66.
ಒಂಥರ ಕಣ್ಣು ಸಖತ್ತಾಗಿ ಅನಿಸ್ತಾ ಇತ್ತು, ಕಣ್ಣು ತುಂಬ್ಕೊಂಬಿಟ್ವಿ ನಾವೆಲ್ಲರೂ.
ಎರಡ್ ಕಣ್ ಸಾಲಲ್ಲ.
ಹೌದು. ಇಲ್ಲ ಇಲ್ಲ, ಇಲ್ಲಿ ಮಾಡ್ತಾ ಇದೀವಿ ನಾವು. ಬೆಳಗ್ಗೆಯಿಂದ ಟಿಫನ್ ಕೊಡಿಸ್ತೀನಿ ಕೊಡಿಸ್ತೀನಿ ಅಂದ್ಬಿಟ್ಟು ಮಧ್ಯಾಹ್ನ ಕರ್ಕೊಂಡ್ಬಂದವ್ರೆ ಊಟಕ್ಕೆ. ಟೈಮ್ ಎಷ್ಟಾಗಿದೆ
ನನ್ನ ಮಾಡ್ತಿದೀಯಾ?
ನೋಡಿ, 12:19 ಆಗಿದೆ. ಎಲ್ಲಾರ್ಗೂ ಹೊಟ್ಟೆ ಹಸ್ಬಿಟ್ಟಿದೆ ಸಿಕ್ಕಾಪಟ್ಟೆ, ಮುಖ ನೋಡೋಕ್ಕಾಗ್ತಾ ಇಲ್ಲ.
டேய் என்னடா பண்றீங்க?
ನಿಮ್ಗೆ
ತುಂಬಾ
ಹುಳ ಎಲ್ಲ ಸತ್ತಾಗಿದ್ಯಾ ಹೊಟ್ಟೆ?
ಎಲ್ಲ ಹೋಯ್ತು, ಜೀವನ ಹೋಯ್ತು.
ಹೌದಾ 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 ಹೌದು.
ಅದೇ ಥರ ಅಲ್ಲಿ ಕೆಳಗೆ ಅಲ್ಲೊಂದ್ಸಲ ಮೇಲೆ.
ಮಲಯಾಳಂದೇ ಅಲ್ವಾ ಫಸ್ಟ್ ಪಾರ್ಟ್? ಮೋಹನ್ ಲಾಲ್.
ಅದ್ರಲ್ಲಿ ಮರ್ಜ್ ಆಗುತ್ತೆ. ಅದಾದ್ಮೇಲೆ ಅವರು ನಿಮ್ಮನ್ನ ಮೀಟ್ ಆಗ್ತಾರೆ.
Photoshoot ಮಾಡಿ ಅಂದ್ರೆ ಇಲ್ಲಿ ಬಂದ್ಬಿಟ್ಟು ಕ್ರಿಕೆಟ್ ನೋಡ್ಕೊಂಡು ಕೂತ್ಕೊಳ್ಳೋದು ತಾನೆ.
ನಾವು ಸುಸ್ತಾಗಿ ಕೂತಿರೋದು.
ಅವರಿಬ್ರು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರೋದು.
ಅಪ್ಪ, ತಡಿಯಕ್ಕಾಗಲ್ಲಪ್ಪ. ಕ್ಯಾಮ್ರಾ ಕೊಟ್ರು, ಕ್ಯಾಮ್ರಾ ಕೊಟ್ರು, ಇರೋ ಕೆಲಸ ಬೇಡ.
ಏನ್ರಿ ಪಕ್ಷ ಚೇಂಜ್ ಮಾಡ್ಬಿಟ್ರಿ ನೀವು?
ಏ ಇಲ್ಲ, ಅವ್ರಿಗೆ ರೆಡಿ ಮಾಡ್ಬೇಕಿತ್ತಲ್ಲ.
ಹೆಂಗಿತ್ತು ಗೊತ್ತಾ ಇದು ಸ್ನೇಕ್ ಪಾರ್ಕ್?
ಸ್ನೇಕ್ ಮುಟ್ಟ ಥರ ಆಯ್ತಾ?
12D ಇದಕ್ಕೆ ಹೋಗಿದ್ವಿ.
ಹಾ.
Roller coaster.
ಹೌದಾ?
ನಾವು 12D ಎಕ್ಸ್ಪೀರಿಯನ್ಸ್ಗೆ ಹೋಗಿದ್ವಿ.
ಆಯ್ತು, ಇವಾಗ ಹೇಳ್ತಾ ಇದ್ರೆ ನಂಗೆ ಹೊಟ್ಟೆ ಉರಿಯುತ್ತೆ.
ನಾವು ರೋಲರ್ ಕೋಸ್ಟರ್ಗೊಂದು ಹೋಗಿದ್ವಿ, ಬ್ಲಡಿ ರೈಡರ್ಗೊಂದು ಹೋಗಿದ್ವಿ ಗೊತ್ತಾ?
ರೋಲರ್ ಕೋಸ್ಟರಾ?
ಸಖತ್ತಾಗಿತ್ತು. ಕಿರ್ಚಿ ಕಿರ್ಚಿ ಗಂಟ್ಲೆ
ಹೋಗಪ್ಪ.
ಒರಿಜಿನಲ್ ಅಲ್ಲ, 12D experience.
12D Experience ಕಿರ್ಚಿ ಕಿರ್ಚಿ ಗಂಟ್ಲೆ ನೋವು ನೋಡ್ತು.
ನಂಗೆ ಅದು ಅಭ್ಯಾಸ ಇದೆ. ಬೀಚ್ ಸೈಡ್ ಬಂದಿದ್ದೀವಿ ಇವಾಗ. ಲಾಸ್ಟ್ನೇದಿಂದ ಎರಡನೇ ಲೊಕೇಶನ್. ರೆಡಿ ಆಗ್ತಾ ಇದ್ದಾರೆ. ರೆಡಿ ಆಯ್ತಾ?
ಇಡಿ.
ನಾನು ಬರ್ಬೇಕಾ ಹಿಂದಿಂದೆ?
ಈ ಬುಕ್ ಬೇಕೇನೋ ಅಲ್ಲಿ?
ಬುಕ್ ಬೇಕು, ಇಟ್ಕೋ.
ಇದು ಬ್ಯಾಗ್ ಬೇಕಾ?
ಬರೋದು ಎಷ್ಟೊತ್ತಿಗೆ ಮೇಡಮ್?
ಹಂಗ್ ಇಟ್ಕೊಳ್ಳೋದಲ್ಲ.
ಎಲ್ಲ ಮುಗಿಯಕ್ಕಾಗೋಗಿ ಬರೋದು,
ಆಯ್ತು, ಹಾಕೋತೀನಿ.
ಕಾರ್ ನಾನು ಓಡಿಸ್ತಾ ಇರ್ಲಿಲ್ಲ.
ಮಲ್ಕೊಂಡ್ಬಿಡೋದು ಆಮೇಲೆ.
ಯಾರು, ನಾನಾ?
ಹಾ, ಬೀಚ್ಗೆ ಇನ್ನೂ ಸ್ವಲ್ಪ ಟೈಮ್ ಇದೆ, ಬನ್ನಿ ಬನ್ನಿ.
ನಾನು ಮಲಗಿಲ್ಲ. ಟಾಟಾ, ಬಾಯ್ ಬಾಯ್.
ನಿಮ್ಗೆ ತಲ್ಲು.
ನಾವೆಲ್ಲಿದ್ದೀವಿ?
ತಲಸರಿ Beach.
Beach.
Talasari ರೋಡಲ್ಲಿ ಇದೀವಿ. ಆ್ಯಕ್ಚುಲಿ ಅವರು ಹೋಗಿದ್ದಾರೆ ಶೂಟ್ ಮಾಡೋದಿಕ್ಕೆ. ಇದಾಗ್ಬಿಟ್ರೆ ನೆಕ್ಸ್ಟ್ ಲೊಕೇಶನ್ನೇ ಲಾಸ್ಟ್ ಲೊಕೇಶನು. ಇವಾಗ ಹೊಟ್ಟೆ ಹಸಿತೈತೆ, ಬನ್ನಿ ಏನಾದರೂ ತಿನ್ನೋಣ.
ಬೀಚ್. ನಡಿ ಮತ್ತೆ.
ಹಾಯ್. ನಾವು ಆ್ಯಕ್ಚುಲಿ ಜ್ಯೂಸ್ ಕುಡಿಯೋಣ, ಅದು ಇದು ತಿನ್ನೋಣ ಅಂತ ಬಂದ್ವಿ. ಮೇನ್ ರೀಸನ್ ಏನಂತಂದರೆ ನಮ್ಗೆ ವಾಶ್ರೂಮ್ ಬೇಕಿತ್ತು. ಬಟ್ ಇಲ್ಲಿ ತುಂಬ ದೂರ ನಡ್ಕೊಂಡು ಹೋಗಿ ಆಮೇಲೆ ಏನೇನೋ ಕತೆ ಆಯಿತು. ಇವಾಗ ಬೀಚ್ ಹತ್ರ ಬಂದಿದ್ದೀವಿ. ಬಟ್ ಈ ತಲಾಸರಿ ಸ್ಟ್ರೀಟ್ ಅಂತ ಅದು ಅಲ್ಲಿ ಟ್ರೆಡಿಷ್ನಲ್ ಅಲ್ಲ, ಸಾರಿ ಸಾರಿ, ರೆಟ್ರೋ ಥೀಮಲ್ಲಿ ಮಾಡ್ತಾ ಇದ್ದಾರೆ ಸ್ಟ್ರೀಟ್ ಒಳಗಡೆ. ಚರ್ಚ್ ಸ್ಟ್ರೀಟ್ ಅಲ್ಲ, ಏನು Graffiti street ಅಂತೆ.
Graffiti street. Graffiti.
ನಂಗೆ ನಿಜವಾಗ್ಲೂ ಅರ್ಥ ಗೊತ್ತಿಲ್ಲ. ಅಲ್ಲಿ ಕರೆದ್ರು ನಾವು ಹೋಗ್ಲಿಲ್ಲ. ಅವ್ರು ಮಾಡ್ಕೊಂಡು ಬಂದ್ಮೇಲೆ ನೋಡೋಣ ಹೆಂಗಿರುತ್ತೆ ಅಂತ. ಬಟ್ ಸಖತ್ತಾಗಿ ರೆಡಿ ಆಗಿದ್ದಾರೆ ಇಬ್ರು. ಇವತ್ತಿನ ಡೇ ಹೇಗಿತ್ತು ಅಂದ್ರೆ ಊಹಿಸ್ಕೊಳಕ್ ಆಗದೆ ಇರೋ ಅಂತ ಡೇ. ಯಾಕಂದ್ರೆ ಪ್ರತಿ ಸತಿ ನಾವು ಈ ತರ ಬೀಚ್ ಇರೋ ಕಡೆ ಬಂದಾಗ ಇದೇ ತರ ಹುಚ್ಚಿಡಿತಾ ಇರುತ್ತೆ. Because ಇಲ್ಲಿ ಹೆಂಗಿರ್ತಾರೋ, ಸಮುದ್ರ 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 ಅಂತ ಎಲ್ಲಾರು ಇಷ್ಟಪಡ್ತಾರೆ.
ಸಮುದ್ರ ಸಮುದ್ರ ನನಗೂ ಇಷ್ಟನೇ, ಆದ್ರೆ ಈ ಥರ ಎಲ್ಲ ಇರೋಕ್ಕಾಗಲ್ಲಪ್ಪ, ಕೂರಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ಯಾವಾಗಲೂ ಬೆವರು ಕಿತ್ಕೊಂಡು ಬರ್ತಾ ಇರುತ್ತೆ. ಬಟ್ ಶೂಟ್ ಎಲ್ಲ ಚೆನ್ನಾಗ್ ಆಗ್ತಾ ಇದೆ, ಅವರಿಬ್ರು ಖುಷಿ ಆದ್ರೆ ಅಷ್ಟೇ ಸಾಕು. ಇವಾಗ ಪಾಪ ಈ ಅಂಕಲ್ ಅಡ್ರೆಸ್ ಹೇಳಿದ್ರು ಅಂತ ವಾಟರ್ ಮೆಲನ್ ಜ್ಯೂಸ್ ಕುಡಿಯಕ್ ಬಂದಿದೀವಿ. ಕುಡ್ಕೊಂಡು ಮತ್ತೆ ಅಲ್ಲಿ ಹೋಗ್ತೀವಿ. ಬನ್ನಿ ಸಮುದ್ರ ತೋರಿಸ್ತೀನಿ ಎಲ್ಲರಿಗೂ. ಕುತ್ಕೊಂಡು ಕುಡಿತಾ ಇದ್ದೀನಿ.
ನೀವು ಅರ್ಧ ಕುಡೀರಿ.
ಹೆಂಗಿದೆ ಜ್ಯೂಸು?
ಶುಗರ್ ಇದ್ರೇನೆ ಸರಿ ಅನ್ಸುತ್ತೆ.
ಈ ಅಂಕಲ್ ಹತ್ರ ಜ್ಯೂಸ್ ಕುಡಿದ್ಬಿಟ್ರೆ ನಿಜವಾಗ್ಲೂ ಗಂಟ್ಲು ಕಟ್ಕೊಂಡು ನಾಳೆ ಅಷ್ಟೊತ್ತಿಗೆ ಸತ್ತೋಯ್ತೀವಿ. ಪಾಪ ಅಂತ ಜ್ಯೂಸ್ ತಗೊಂಡ್ವಿ, ನಿಜ ಸಿಕ್ಕಾಪಟ್ಟೆ ಐಸ್ ಹಾಕ್ಬಿಟ್ಟಿದ್ರಪ್ಪ, ನನ್ ಕೈಲಂತೂ ಆಗ್ಲೇ ಇಲ್ಲ. ಪಾಪ ಅಕ್ಕ ಅಮಾಯಕ್ಕೆ ತರ ಕುಡಿತಾ ಇತ್ತು.
ಅದು
ಇವಾಗ ಸನ್ಸೆಟ್ ತುಂಬಾ ಲೇಟ್ ಆಗ್ಬಿಟ್ಟಿದೆ, ಅದಕ್ಕೆ ರೇಸ್ ಹೋಗ್ತಾ ಇದೀವಿ ಜಿ ಜಿ ಅಂತ. ಆದ್ರೂ ಸಣ್ಣ ಮುಳುಗೋಗ್ತಾ ಇದ್ದಾನೆ ಆಲ್ರೆಡಿ.
ಲೇಡೀಸ್ ಲೇಡೀಸ್
ಆಗಿ ಬೀಚಿಗೆ ಬಂದಿದೀವಿ. ಸಕ್ಕತ್ತ ಅನ್ಸ್ತಾ ಇದೆ, ಗಾಳಿ ಬರ್ತಾ ಇದೆ. ಬೆಳಗ್ಗೆಯಿಂದ ಈ ಗಾಳಿಗೋಸ್ಕರನೇ ಕಾಯ್ತಾ ಇದ್ವಿ ಆ್ಯಕ್ಚುಲಿ. ಆಮೇಲೆ ಟೆಂಟ್ನ ಕಷ್ಟಪಟ್ಟು ಮಡ್ಚಿದೀವಿ. ಫುಲ್ ಸರ್ಪ್ರೈಸಿಂಗ್ ಆಗಿತ್ತು ನಂಗಂತೂ. ಟೆಂಟ್ ಮಡ್ಚಕ್ಕಾಗ್ಲಿಲ್ಲ, ಅಲ್ಲೇ ಬಿಟ್ಟು ಬಂದಿದ್ದೀವಿ.
ಏನ್ ಮಾಡ್ದೆ? ಯಾರಿದ್ದಾರೆ ಮತ್ತೆ?
ಯಾರೂ ಇಲ್ಲ, ಏನು ಮಾಡೋಣ, ಬಿದ್ದು ಹೋಯ್ತು.
ಬರ್ಬೇಕಾ? ಇಲ್ಲ,
ಏನು ಮಾಡ್ತಿದ್ಯಾ? ಎಲ್ಲ ಡ್ರೋನು
ಆ ಕಡೆ ಇದೆ.
ಏನು ಹೇಳಲ್ವಾ? ಟೆಂಟ್ ಎಲ್ಲ ಮಡ್ಚಿದೀನಿ, ಪ್ರಾಮಿಸ್ ಮಡ್ಚಿದೀನಿ, ನಾನೇ ಮಡ್ಸಿದೆ.
You are ultimate Amulya, you are outstanding.
Thank you ಅಣ್ಣ.
ಆದ್ರೂ ಇಲ್ಲ, ಆದ್ರೂ ಅಪ್ರಿಷಿಯೇಟ್ ಮಾಡ್ತೀನಿ. ವೈಟ್ ಸಖತ್ತಾಗಿ ರೆಡಿ ಮಾಡ್ಬಿಟ್ಟಿದ್ಯಾ. ಈ ಕಾಸ್ಟ್ಯೂಮ್ ಸಖತ್ತಾಗಿ ರೆಡಿ ಮಾಡಿದೆ.
Thank you ಅಣ್ಣ. ಏನು ಮಾಡ್ತೀವಿ ಗೊತ್ತಾ, ಆ್ಯಕ್ಚುಲಿ ಅವರೇ ಕಾರಣ ಯೂಟ್ಯೂಬ್ ಹಾಕ್ಬಿಟ್ಟಿದ್ದು, ಒಂದು ಗೊತ್ತಾಗ್ಲಿಲ್ಲ.
ಹಾ,
ಆಮೇಲೆ ಇನ್ನೊಂದು ನೋಡ್ಕೊಂಡ್ವಿ, ಟೆಂಟ್ ಆರಾಮಾಗಿ ಮಡ್ಚ್ಬಿಟ್ವಿ.
ಇಲ್ಲ, ಚೆನ್ನಾಗಿ ಮಾಡಿದೆ. ಓ, ಹಂಗ ಟೆಂಟ್ ಮಾಡ್ಸೋದಕ್ಕ?
ಹಾಂ ಓಕೆ, ನೀನು ಬ್ಯುಸಿ ಇದೆಯಾ ಅನ್ಸುತ್ತೆ, ನಾನು ಬೀಚ್ ತೋರಿಸ್ತೀನಿ, ಬಾಯ್.
ನೋಡಿ, ಸನ್ಸೆಟ್ ಬರಕ್ ಹೇಳ್ದವ್ರು ಸಣ್ಣ ಮುಳುಗ ಆದ್ಮೇಲೆ ಬರ್ತಾ ಇದ್ದಾರೆ.
ಮೂನ್ ಬಂದಿದೆ, ಮೂನ್ ರೈಸು. ನೋಡಿ ಕಪಲ್ ಫೋಟೋಶೂಟ್ ಅಂತೂ ಆಗ್ತಾ ಇದೆ, ತುಂಬಾ ಚೆನ್ನಾಗಿ ಬಂದಿದೆ. ವೈಟು ನಾನು ಕಾಯ್ತಾ ಇದೆ ಬೆಳಗ್ಗೆಯಿಂದ ಈ ಕಾಸ್ಟ್ಯೂಮ್ಗೋಸ್ಕರ.
ಅಮ್ಮು,
ಆ
ಬಲೂನ್ಸ್ ಇದೆ, ತಗೊಂಡ್ ಬಾ ಅಮ್ಮು.
ಎಲ್ಲೈತೆ?
ಕಾರ್ ಬೀಚ್ ಇದೆ.
ಇದೆ ಅಲ್ಲಿ ನೋಡು ಅಂತ. ಇದು ಹಿಂಗೊಂದು ಕೊಡೆ ಹಿಡಿದಿರ್ತಾರೆ ಹಿಂಗೊಂದು.
ಗಿಫ್ಟ್
ಇಲ್ಲಿ ಗಿಫ್ಟ್ ಕ್ಲೋಸ್ ಅಪ್ ಬನ್ನಿ, close up, close up, close up,
mobile password ಅಂತ ಕೊಡು.
ಇಲ್ಲಿ ಗಿಫ್ಟ್.
gift close up.
ಚೆನ್ನಾಗಿದೆ ತುಂಬಾ. ಹೆಂಗಿದೆ ಬ್ರೋ?
ಅದು ಉಳಿದ್ಬಿಟ್ಟು ಏನೋ ದೊಡ್ಡದ ಕೊಟ್ಟಿದ್ದಾರೆ.
ಅವ್ರದಾ ಫೋಟೋ ಶೂಟ್ ನಿಂದ ಗೋವಾ ತರ ಬಂದವಳೆ, ಗೋವಾಕ್ ಬಂದಿರೋ ತರ. ಅಲ್ಲೇ
ಅದೇ ರೀ ಮಚ್ಚ. ಹಾ, ಅವ್ರು ಜಂಪ್ ಮಾಡ್ಲಿ.
ಹಲೋ ಬ್ಲಾಗರ್, ಹಾಯ್. ಕತ್ಲೆಯಲ್ಲಿ ಏನ್ ಮಾಡ್ತಾ ಇದ್ದೀರಾ?
ಸುಮ್ಮನೆ ಮೇಕಿಂಗ್ ವಿಡಿಯೋ. ಆಗಿ ಶೂಟ್ ಎಲ್ಲ ಮುಗ್ದಿದಾಯ್ತು. ಇವಾಗ ಡಿನ್ನರ್ ಮಾಡ್ಕೊಂಡು ಬೆಂಗಳೂರಿಗೆ ಹೊರಡೋ ಸಮಯ ಆಗಿದೆ.
ಏ ಬಿತ್ತು ಬಿತ್ತು ಬಿತ್ತು, ಇರು ಇರು.
ಇಲ್ಲಿ ಒಂದು ಹೋಟೆಲ್ ಬಂದಿದೀವಿ, ಹೆಸರು ಕೂರ್ಗ್ ಗೇಟ್ ಅಂತ. ತುಂಬಾ ಚೆನ್ನಾಗಿರುತ್ತೆ ಊಟ.
ಏನ್ ಪ್ರಮೋಷನ್ ಮಾಡ್ತಿದ್ದೆ ಕೂರ್ಗ್ ಅವ್ರಿಗೆ?
ಇಲ್ಲ, ಪ್ರಮೋಷನ್ ಏನಲ್ಲ. ಮೈಕು ಯಾಕೆ ಗೊತ್ತಾ ತಗೊಂಡಿಲ್ಲ, ಯಾರಾದ್ರೂ ಗಿಫ್ಟ್ ಕೊಡ್ಲಿ ಅಂತ.
ಮುಟ್ಟಿ ಭಾಗ್ಯ.
ಪಾಪ, ಅವಳ ಬರ್ಡೇ ಕೊಡ್ಸಿಲ್ಲಲ್ಲ, ಕೊಡ್ಸ್. ಬಾಟ್ಲಿ ಎತ್ಕೊಂಡಲ್ಲ.
ಎಲ್ಲಿಗೆ ಹೋಗ್ತಾ ಇದೀಯ?
ಇದೆಯಾ?
ನಾವ್ ಹಿಂದೆ ನಿಲ್ಸಿದೀವ? ಅವತ್ತು ಒಳಗಡೆ ನಿಲ್ಸಿದ್ವಿ
ಎಲ್ಲಿ ಹಿಂದೆ? ಹಿಂದೆ.
ಇಲ್ಲ, ನಾನು ಇದೊಂದು ಚೂರು ಎತ್ಕೊಂಡೆ, ಚೂರೇ
ಅಲ್ವಾ?
ಇಲ್ಲ ಖಾರ.
ಇರೋದು ಇದು.
ಲಾಸ್ಟ್ ಡೇ ಹೋಗ್ತಾ ಇದೀವಿ. ಏನ್ ಅನ್ಸ್ತಾ ಇದೆ?
ನಾಳೆ ಅಲ್ವಾ ಹೋಗೋದು?
ತುಂಬಾ ಬಿಟ್ಟೋಗಕ್ ಬೇಜಾರಾಗ್ತಿದೆ.
ಅದೇ ಸದ್ಯ ಮನೆಗ್ ಬಿಟ್ಬಿಡಿ ಅನ್ಸ್ತೈತಾ?
ನನಗೇನು ಅನ್ನಿಸ್ತಾ ಇಲ್ಲ, ನಂಗೆ ನಿದ್ರೆ ಎಳಿತಾ ಇದೆ ಇವಾಗ.
ನಿಮ್ಗೆ ಅನ್ಸ್ತಾ ಇದೆ ಬ್ರೋ?
ನನಗ ಇನ್ನೊಂಚೂರು ಈ ತರ ಘಾಟ್ ಸೆಕ್ಷನ್ ಸಿಕ್ಕುತ್ತಾ?
ಏನ್ ನೋಡ್ರ, ಹೊಟ್ಟೆ ಹಸಿತಾ ಇದ್ಯಾ?
ಜಾಸ್ತಿ.
ನಡೀರಿ ತಿನ್ನೋಣ. I am extremely disappointed because ಇಲ್ಲಿ ವೆಜ್ ಇಲ್ಲ, ತುಂಬ ಹಾರ್ಟ್ ಆಗ್ಬಿಡ್ತು.
ತುಂಬಾ ಹಟ್ಟ ಆಯ್ತು.
ಅದಕ್ಕೆ ಹಾರ್ಟ್ನ ನಾವು ಏನಾದ್ರು ಒಂದು ಸೊಲ್ಯೂಷನ್ ಕಂಡಿಟ್ಕೊಳ್ಳೋಣ ಅಂತ ಆಪೋಸಿಟಲ್ಲೇ ಒಂದು ಓಪನ್ ಮಾಡಿದ್ದಾರೆ, ಪೆಪ್ಪರ್ ಪ್ಯಾಲೇಸ್ ಅಂತ. ಅಲ್ಲಿ ಹೋಗಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀವಿ, ಹೆಂಗಿರುತ್ತೆ ಫುಡ್ ಅಂತ ರಿವ್ಯೂ ಕೊಡ್ತೀನಿ. ಬನ್ನಿ ಪೆಪ್ಪರ್ ಪ್ಯಾಲೇಸ್ಗೆ ಹೋಗೋಣ. ಖಾಲಿ ಆಗಿರ್ಬೋದು ಇಲ್ಲೂ.
ನಿಮಿಷ ಆಗುತ್ತೆ ಅಂದ್ರು ಅವರು. ಕೇಳ್ಬಿಡ್ತೀನಿ. ಪೆಪ್ಪರ್
ಬಾಡೋಗಿದ್ದಾರೆ ಯಾಕೋ ಬ್ರೈಡು.
ಬಾಡೋಗಿಲ್ಲ, ಅಲ್ಲಿ ಗ್ಲೋ ಜಾಸ್ತಿ ಆಗಿರೋದು ಕಣ್ಣು.
ಬಾಡೋಗೊಂದು ಮಾಡ್ಬಿಟ್ಟಿದ್ದಾರೆ ಫೋಟೋಗ್ರಾಫರ್ಸ್ ಎಲ್ಲ ಸೇರ್ಕೊಂಡು. ಬರೀ ಬಿಸಿಲಿರೋ ಜಾಗ ಕರ್ಕೊಂಡು ಹೋಗ್ಬಿಟ್ಟು ಹಿಂಗ್ ಮಾಡ್ಬಿಟ್ಟಿದ್ದಾರೆ.
ನೀವಿಬ್ರು ಎಷ್ಟು ಕರ್ರಗಾಗಿದ್ದೀರಾ ಗೊತ್ತ. ಬಿರಿಯಾನಿ ಅಂತ ಮಾಡಿದೀವಿ, ಹೆಂಗ್ ಬಂದಿದೆ ಅಂತ ಅಂದ್ರೆ ಬನ್ನಿ ನೋಡಿ.
ಸುಳ್ಳು ಹೇಳ್ತಿದ್ದಾರೆ.
ಹೆಂಗೈತೆ ನೋಡು, ಒಂದ್ 10 ಜನ ತಿನ್ಬೋದು.
ಅದು ನೋಡಿರೋ
ನೋಡಿ ಫ್ರೆಂಡ್ಸ್, ಮಂದಿ ಬಿರಿಯಾನಿ ಇದು.
ಬೇಡ.
ಖುಷಿ ಆಗ್ಬಿಟ್ಟಿದೆ ಇವಾಗ ತಿನ್ನಕ್ಕೆ.
ಅದಕ್ಕೂ ಇದಕ್ಕೂ ಕಲರ್ ಏನು?
ಟ್ರಿಪ್ ಎಲ್ಲ ಮುಗೀತು, ಇವಾಗ ಫೈನಲ್ ಆಗಿ ಐಸ್ ಕ್ರೀಮ್ ತಿಂತಾ ಇದೀವಿ, ಟಂಡರ್ ಕೊಕೊನಟ್. ಚೆನ್ನಾಗಿದೆ ಇವ್ರದ್ದು ಟೇಸ್ಟು. ಹೊರಟ್ರಾ?
ಹಾ, bye bye.
Bye bye, see you.
Thank you,
Bye bye.
Bye bye.
bye bye,
Bye bye bye.
Bye tata aunty ಅಂತಾರೆ ಅದಕ್ಕೆ.
tata,
Aunty bye bye
bye
Bye bye bye
bye bye
bye bye.
Madam, bye.
Bye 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 bye.
bye bye bye.
ನೋಡಿ ಫ್ರೆಂಡ್ಸ್, 4:53ಕ್ಕೆ ರೀಚ್ ಆಗಿದ್ದೀವಿ.
ಮಾಡ್ರಿ.
ಬಾಯ್ bro,
Bye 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 bye.
Tata ಎಲ್ಲರಿಗೂ.
ಬಾಯ್ ಬಾಯ್.
ಬಾಯ್ ಅಕ್ಕ. ಫೈನಲಿ ಶೂಟೆಲ್ಲ ಮುಗೀತು, ಮನೆಗೆ ಬಂದಿದ್ದೀನಿ. ಟೈಮು 7 ಆಗಿದೆ ಅಂತ ಅನಿಸುತ್ತೆ. ಇಷ್ಟು ಟಯರ್ಡ್ ಆಗಿದ್ದೀನಿ, ನೀವೇ ನೋಡಿದ್ರಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿದೆಪ್ಪ. ಈ ಸತಿ ಅಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ, ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಬೀಚ್ ಸೈಡ್ ಹೋಗ್ಬಿಟ್ರೆ ಮೇ ಬಿ ಆ ಥರನೇ ಅಂತ ಅನಿಸುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನಿಸುತ್ತೆ. ಇದೇ ಥರ ಮೋರ್ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಅದರ ಅಥವಾ ಏನಾದರೂ ಕೇಳಬೇಕು ಅಂತ ಅನಿಸಿದ್ರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.